ನಮಸ್ಕಾರ ಸ್ನೇಹಿತರೆ, ಲಕ್ಕಿ ಗೋಟ್ ಫಾರಮಿಂದ ನಾನು ಗುಲ್ಬರ್ಗದಿಂದ ಮಾತಾಡ್ತಾ ಇರೋದು, ಮ್ಯಾನೇಜರು. ಇವತ್ತು ನಾನು ನಿಮಗೆ ಮರಿಗಳ ಬಗ್ಗೆ ಯಾವ ಥರ ನಾನು ನೋಡ್ಕೊಳ್ಬೇಕು, ಅದನ್ನು ಯಾವ ಥರ ಮೇಂಟೈನ್ ಮಾಡಿದರೆ ಮರಿಗಳು ಯಾವ ಥರ ಸರಿಯಾಗಿರುತ್ತವೆ, ಯಾವ ಥರ ಅದರ ಬೆಳವಣಿಗೆ ಯಾವ ಥರ ಆಗುತ್ತವೆ, ಅದ್ರ ಬಗ್ಗೆ ನಾನು ಮಾಹಿತಿ ನೀಡ್ತೀನಿ. ಇವತ್ತು ಕುರಿಗಳು ನೋಡ್ತಾ ಇದ್ದೀರಾ, ಮೇಕೆಗಳು. ಒಂದು ಕುರಿಯನ್ನು ಯಾವುದೇ ರೀತಿಯಲ್ಲಿ ಬೆಳೆಸಬೇಕು ಅನ್ನೋದರಲ್ಲಿ ನಿಮಗೆ ಗೊತ್ತಾಗೋದಿಲ್ಲ. ಯಾವ ರೀತಿ ಅದಕ್ಕೆ ಒಂದು ಕುರಿಯಲ್ಲಿ ಮೇಕೆಯಲ್ಲಿ ಹಾಲು ಕಮ್ಮಿ ಇರುತ್ತೆ ಅನ್ನೋ ಒಂದು ಮೇಕೆಯಲ್ಲಿ 3 ಮರಿಗಳು ಇರುತ್ತವೆ. ಅದಕ್ಕೆ ಯಾವ ರೀತಿಯನ್ನು ನೀವು ಹಾಲು ಕೊಡಿಸ್ಬೇಕು ಅಥವಾ ಕಮ್ಮಿ ಬಿದ್ದರೆ ಮೇಕೆಗೆ ಏನು ತಿನ್ನಿಸ್ಬೇಕು, ಯಾವ ಥರ ಬೆಳವಣಿಗೆ ಮಾಡಿಸ್ಬೇಕು ಅನ್ನೋದು ಕೆಲವೊಂದು ವೀಕ್ಷಕರಲ್ಲಿ ಇರುತ್ತದೆ ಅದು ಮೈಂಡು. ಸ್ನೇಹಿತರೆ, ಇವಾಗ ನಾನು ನೋಡ್ತಾ ಇದ್ದೀರಲ್ಲ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ಲಕ್ಕಿ ಗೋಟ್ ಫಾರಮಿಂದ ಮಾಡ್ತಾ ಇರೋದು ವಿಡಿಯೋಸು. ಮೇಕೆ ಹಾಲು ಕುಡಿಸ್ತಾ ಇದ್ದಾರೆ. ಒಂದು ಮಗುವಿಗನ್ನು ಯಾವ ಥರ ರೀತಿಯಲ್ಲಿ ನಾವು ಬೆಳೆಸ್ತೀವಿ ಆ ಥರ ರೀತಿಯಲ್ಲಿ ನಾವು ಮೇಕೆಗಳನ್ನು ಅಥವಾ ಪ್ರಾಣಿಗಳನ್ನು, ಯಾವುದೇ ಪ್ರಾಣಿ ಆಗಲಿ, ಕುರಿ ಅಂತಲ್ಲ, ಯಾವುದೇ ಪ್ರಾಣಿಗಳಾಗಲಿ ನಾವು ಕೂಸಿನ ಥರ ಬೆಳವಣಿಗೆ ಥರ ನಾವು ಮಾಡಬೇಕು. ಅವು ನಾವು ಕೂಸಿನಲ್ಲಿ ಬಡು ಇರ್ತವೆ ಅಥವಾ ದಪ್ಪ ಇರ್ತವೆ ಅಂತ ನಾವು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇರ್ತೀವಿ. ಅದು ಯಾವ ಥರ ತಿನ್ನಿಸಿದರೆ ನಾವು ಯಾವ ಥರ ಆಗುತ್ತವೆ ಮರಿಗಳು ಅನ್ನೋದರಲ್ಲಿ ನಾವು ಇರುತ್ತವೆ. ಹಾಗೆ ನಾವು ನೋಡ್ತಾ ಇದ್ದೀರಿ, ನಾವು ಒಂದು ನಿಪ್ಪಲ್ನಿಂದ ಹಾಲನ್ನು ಅಥವಾ ಈ ಮೇಕೆಯಲ್ಲಿ ಕಮ್ಮಿ ಇರುತ್ತವೆ ಹಾಲು, ಹಾಗಾಗಿ ನಿಪ್ಪಲಲ್ಲಿ ಹಾಲು ಅಥವಾ ನಮ್ಮ ಪಾಕೆಟ್ ಹಾಲೇ ಆಗಲಿ ಅಥವಾ ಬೇರೆ ಮೇಕೆ ಹಾಲೇ ಆಗಲಿ, ಅವು ಎರಡು ಹಾಲನ್ನು ನಾವು ಮೇಕೆಗಳಿಗೆ ಸರಿಯಾಗಿ ಕುಡಿಸ್ಬೇಕು. ಇಲ್ಲಾಂದರೆ ಬೇರೆ ಮೇಕೆ ಮರಿ ಇರುತ್ತಲ್ಲ, ಆ ಮೇಕೆಗೆ ಈ ಮರಿಗಳನ್ನು ಹಿಡಿದುಕೊಂಡು, ಕೈಯಲ್ಲಿ ಹಿಡಿದುಕೊಂಡು ಗೆಸಿಂದ ಬೇರೆ ಮೇಕೆ ಹಾಲನ್ನು ನಾವು ಕುಡಿಸ್ಬೇಕು. ಅದು ಮೇಕೆ ಸಣ್ಣದಾಗಿ, ಮರಿಗಳು ಸಣ್ಣದಾಗಿರುತ್ತವೆ, ಮೇಕೆ ಒಂದು ಸ್ವಲ್ಪ ಹೈಟ್ ಆಗಿರುತ್ತವೆ, ಅವನ್ನು ಕುಡಿಸೋಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಅದನ್ನು ಮಗುವಿಗೆ ನಾವು ಯಾವ ಥರ ನಾವು ತೊಗೊಂಡ್ಗೆಸಿಂದ ಹಾಲು ಕುಡಿಸ್ತೀವೋ ಆ ಥರನೇ ನಾವು ಮರಿಗಳನ್ನು ಅಷ್ಟೇ ಜೋಪಾನವಾಗಿ ಅದನ್ನು ಹಸುವಿನ ಯಾವ ಟೈಮಲ್ಲಿ ಏನು ಕೊಡಬೇಕು, ಎಷ್ಟೊತ್ತು ಕುಡಿಬೇಕು, ಸರಿಯಾದ ಟೈಮಿಂಗ್ ಪ್ರಕಾರ ನಾವು ಕುಡಿಸಿದರೆ ಅದರ ಬೆಳವಣಿಗೆಯೂ ಸರಿಯಾಗುತ್ತೆ, ಅದರ ಆರೋಗ್ಯನೂ ಸರಿಯಾಗಿರುತ್ತೆ. ಮತ್ತು ಔಷಧಿ ಗಿಷಧಿ ಅದಕ್ಕೆ ಬೇರೆ ಅನಾರೋಗ್ಯ ತಪ್ಪುವುದು ಕಾರಣವೂ ಮುಗಿದಿರುತ್ತೆ. ಹಾಗಾಗಿ ನೀವು ಮೇಕೆಗಳಿಗೆ ಸರಿಯಾಗಿ ನೋಡಿಕೊಂಡರೆ ಅಥವಾ ಮಗುವಿಗೆ ನಾವು ಯಾವ ಥರ ಬೆಳವಣಿಗೆ ಇರುತ್ತೋ ಆ ಥರ ನಾವು ಮರಿಗಳನ್ನು ಸಾಕಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಹಾಗೆ ಮೇಕೆಗಳಿಗೆ ಮರಿಗಳಿಗೆ 15 ದಿವಸವರೆಗೂ ಹಾಲು ಕುಡಿಸ್ಬೇಕು. 15 ದಿವಸದ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ಮೇವು ಆಗಲಿ ಅಥವಾ ಹಸಿ ತಪ್ಪಲಾಗಲಿ ಸ್ವಲ್ಪ ಸ್ವಲ್ಪ ತಿನ್ನಿಸ್ಬೇಕು. ಹಾಗೆ ನಮ್ಮ ಮಗುವಿಗೆ ಯಾವ ಥರ ನಾವು ಹಾಲನ್ನು ಅಥವಾ 3-4 ತಿಂಗಳಿಗೆ ಅಥವಾ 6 ತಿಂಗಳಿಗೆ ನಾವು ಬಿಡಿಸ್ತೀವಲ್ಲ, ಸ್ವಲ್ಪ ಸ್ವಲ್ಪ ಹಾಲು ಕುಡಿಸೋದನ್ನು ಬಿಡಿಸ್ತೀವಿ, ಬೇರೆ ಏನೋ ಏನು ತಪ್ಪಲು ಹಚ್ಚಿಗೆಸಿಂದ ಬಿಡಿಸ್ತಾರೆ. ಬಟ್ ಈ ಮೇಕೆಗಳಿಗೆ ನಾವು ಹಾಲನ್ನು ಬಿಡಿಸೋಕ್ಕೆ ಮತ್ತು ನಾವು ಅಥವಾ ಹಾಲನ್ನು ನಾವು ಯಾವ ರೀತಿ ಇದು ಮಾಡೋಕ್ಕಂದರೆ ಸ್ವಲ್ಪ ಸ್ವಲ್ಪ ಬೇರೆ ತಪ್ಪಲನ್ನು ತಿನ್ನಿಸಿದರೆ ಹಾಲು ಕುಡಿಯೋದನ್ನು ಜಲ್ದಿ ಬಿಡ್ತವೆ ಮೇಕೆಗಳು. ಹಾಗೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ ಸ್ನೇಹಿತರೆ. ಹಾಗೆ ಈ ವಿಡಿಯೋದಲ್ಲಿ ನಾನು ಏನಾದರೆ ಮಿಸ್ಟೇಕ್ ಮಾಡಿದರೆ ಬೇರೆ ವಿಡಿಯೋದಲ್ಲಿ ಅದನ್ನು ಸರಿಪಡಿಸ್ಕೊಂಡು ಹೇಳ್ತೀನಿ. ಸರಿಯಾಗಿ ಬಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ, ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.